ಬೆಂಗಳೂರಿನಲ್ಲಿ BJP ರಾಜ್ಯ ಕಾರ್ಯಕಾರಿಣಿ ಸಭೆ ಆರಂಭವಾಗಿದೆ. BJP ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಸಭೆಯಲ್ಲಿ ರಾಜ್ಯ BJP ಉಸ್ತುವಾರಿ ಮುರಳೀಧರ್ ರಾವ್ ಭಾಗವಹಿಸಿದ್ದಾರೆ. ಇನ್ನು ಕೇಂದ್ರ ಸಚಿವರಾದ ಸದಾನಂದ ಗೌಡ, ರಮೇಶ್ ಜಿಗಜಿಣಗಿ, ಜಗದೀಶ್ ಶೆಟ್ಟರ್ ಸೇರಿದಂತೆ ಹಲವು ನಾಯಕರು ಕಾರ್ಯಕಾರಿಣಿ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಕಾರ್ಯಕಾರಿಣಿಯಲ್ಲಿ ಅಗಲಿದ ಗಣ್ಯರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಗಿದೆ. ಪ್ರೊಫೆಸರ್ you are Rao, ಮಾಜಿ ಮುಖ್ಯಮಂತ್ರಿ ಧರಮ್ ಸಿಂಗ್, ಪಾರ್ವತಮ್ಮ ರಾಜ್ಕುಮಾರ್, ಬಿಬಿ ಶಿವಪ್ಪ ಅವರಿಗೆ BJP ನಾಯಕರು ಶ್ರದ್ಧಾಂಜಲಿಯನ್ನ ಅರ್ಪಿಸಿ ಕಾರ್ಯಕಾರಿಣಿಯನ್ನ ಆರಂಭ ಮಾಡಿದ್ದಾರೆ.
ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್
ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಾಜ್ಯ BJP ಕಾರ್ಯಕಾರಿಣಿ ಸಭೆ ಆರಂಭವಾಗಿರುವುದನ್ನು ನೋಡ್ತಾ ಇದ್ದೀವಿ. BJP ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಸಭೆಯಲ್ಲಿ ರಾಜ್ಯ BJP ಯ ಉಸ್ತುವಾರಿಯಾಗಿರುವಂತಹ ಮುರಳೀಧರ್ ರಾವ್ ಕೂಡ ಪಾಲ್ಗೊಂಡಿದ್ದಾರೆ. ಹಾಗೆ ಕೇಂದ್ರ ಸಚಿವರುಗಳು ಕೂಡ ಪಾಲ್ಗೊಂಡಿದ್ದಾರೆ. ಅದು ಅನಂತಕುಮಾರ್ ಅವರಾಗಿರ್ಬೋದು ಅಥವಾ ಸದಾನಂದ ಗೌಡರು, ರಮೇಶ್ ಜಿಗಜಿಣಗಿ, ಜಗದೀಶ್ ಶೆಟ್ಟರ್ ಸೇರಿದಂತೆ ಹಲವು ಪ್ರಮುಖ ನಾಯಕರು ಕಾರ್ಯಕಾರಿಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಕಾರ್ಯಕಾರಿಣಿಯಲ್ಲಿ ಅಗಲಿದ ಗಣ್ಯರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಲಾಗಿದೆ. ಪ್ರೊಫೆಸರ್ you are Rao, ಮಾಜಿ ಸಿಎಂ ಧರಮ್ ಸಿಂಗ್, ಪಾರ್ವತಮ್ಮ ರಾಜ್ಕುಮಾರ್, ಬಿಬಿ ಶಿವಪ್ಪ ಅವರಿಗೆ BJP ನಾಯಕರು ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಏನು ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ನಾಡ್ದು ಹನ್ನೆರಡನೇ ತಾರೀಕಿನಿಂದ ಮೂರು ದಿನ BJP ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರು ಕೂಡ ರಾಜ್ಯ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಎಲ್ಲದಕ್ಕೂ ಪೂರ್ವಭಾವಿಯಾಗಿ ಪಕ್ಷವನ್ನ ಯಾವ ರೀತಿ ಸ್ಟ್ರೀಮ್ ಲೈನ್ ಮಾಡಬೇಕು, ಯಾವ ರೀತಿ ಪಕ್ಷವನ್ನ ಚುನಾವಣೆಗೆ ಸಜ್ಜುಗೊಳಿಸ್ಕೋಬೇಕು, ಜೊತೆಗೆ ಇರುವಂತಹ ಇಶ್ಯೂಸ್ ಯಾವುದು, ವಿಚಾರಗಳು ಯಾವುದು, ಅದರ ಬಗ್ಗೆ ಯಾವ ರೀತಿ BJP ನಿಲುವನ್ನು ತೆಗೆದುಕೊಳ್ಬೇಕು, ಎಲ್ಲ ವಿಚಾರಗಳ ಬಗ್ಗೆ ಕಾರ್ಯಕಾರಿಣಿಯಲ್ಲಿ ಸಭೆಯನ್ನ ನಡೆಸಿ ಚರ್ಚೆಯನ್ನ ನಡೆಸಲಾಗುತ್ತೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಕಾರ್ಯಕಾರಿಣಿ ಸಭೆ ಆರಂಭ ಆಗಿದೆ, ಏನೆಲ್ಲ ಅಜೆಂಡಾದಲ್ಲಿದೆ, ಈ ಕಾರ್ಯಕಾರಿಣಿ ಸಭೆಯಲ್ಲಿ ಯಾವೆಲ್ಲ ನಿರ್ಣಯಗಳನ್ನ BJP ಕೈಗೊಳ್ಳುತ್ತೆ ಮಧುಸೂದನ್?
ಅಮರ್ ಪ್ರಸಾದ್, ಮುಖ್ಯವಾಗಿ ಎರಡು ನಿರ್ಣಯಗಳ ಮೇಲೆ ಇವತ್ತು ರಾಜ್ಯ BJP ಕಾರ್ಯಕಾರಿಣಿ ಸಭೆ ನಡೀತಾ ಇರುವಂತದ್ದು.
ವಿಧಾನ ಪರಿಷತ್ ಸದಸ್ಯ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರಿಗೆ ನಾನು ಶ್ರದ್ಧಾಂಜಲಿ ನಿರ್ಣಯವನ್ನ ಮಂಡಿಸ್ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ
ಅದರಲ್ಲಿ ಮೊದಲನೇದಾಗಿ ರಾಜ್ಯದಲ್ಲಿ ಇರುವಂತಹ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರುವಂತಹ ವಿಚಾರದ ಬಗ್ಗೆ, ಜೊತೆಗೆ ಮುಂಬರುವಂತಹ ಸಾರ್ವತ್ರಿಕ ಚುನಾವಣೆಗೆ ಪಕ್ಷವನ್ನ ಯಾವ ರೀತಿ ಕೊಂಡೊಯ್ಬೇಕು, ಆ ಮಿಷನ್ ಒನ್ ಫಿಫ್ಟಿಗೆ ಯಾವ ರೀತಿ ಟಾರ್ಗೆಟ್ ನ ಫಿಕ್ಸ್ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ರಾಜ್ಯ BJP ಕಾರ್ಯಕಾರಿಣಿ ಇವತ್ತು ನಡೀತಾ ಇರುವಂತದ್ದು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮದಲ್ಲಿ ರಾಜ್ಯ ಉಸ್ತುವಾರಿ ಇರುವಂತಹ ಮುರಳೀಧರ ರಾವ್, BJP ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಸೇರಿದಂತೆ ಸಾಕಷ್ಟು ನಾಯಕರು ಭಾಗಿಯಾಗಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಕಾರ್ಯಕಾರಿಣಿಯಲ್ಲಿ ನಿರ್ಣಯವನ್ನ ಈಗಾಗಲೇ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಜಗದೀಶ್ ಶೆಟ್ಟರ್ ಮಾಡಿದ್ರು. ಜೊತೆಗೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಇರುವಂತಹ ಸಚಿವರ ಮನೆ ಮೇಲೆ I T ಆಗ್ತಿರುವಂತಹ ವಿಚಾರ ಕೂಡ ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ತಮ್ಮ ನಿರ್ಣಯದಲ್ಲಿ ಮಂಡನೆಯನ್ನ ಮಾಡಿರುವಂತದ್ದು. ಇದಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನುಮೋದನೆ ಕೂಡ ಸಿಗಲಿದೆ. ಈ ಒಂದು ರಾಜ್ಯ BJP ಕಾರ್ಯಕಾರಿಣಿಯಲ್ಲಿ ನಿರ್ಣಯಗಳ ಏನು ಮಂಡನೆ ಮಾಡಲಾಗುತ್ತೆ ಅದನ್ನ ಖುದ್ದು ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಅಮಿತ್ ಶಾ ಅವರಿಗೆ ಕಳಿಸ್ಕೊಡ್ಲಾಗುತ್ತೆ. ಅಮಿತ್ ಶಾ ಅವರು ಈ ಎಲ್ಲಾ ನಿರ್ಣಯಗಳನ್ನ ನೋಡಿ ಯಾವ ರೀತಿ ಪಕ್ಷವನ್ನ ಸಂಘಟನೆ ಮಾಡಬೇಕು ಅನ್ನೋದನ್ನ ಸೂಚಿಸಿದ ನಂತರ ಮತ್ತೆ BJP ಕಾರ್ಯಕರ್ತರು ಪಕ್ಷ ಸಂಘಟನೆಗೆ ಮುಂದಾಗ್ತಾರೆ. ಅಮರ್ ಪ್ರಸಾದ್, ಮುಖ್ಯವಾಗಿ ಎರಡು ನಿರ್ಣಯಗಳು ಇವತ್ತು BJP ರಾಜ್ಯ ಕಾರ್ಯಕಾರಿಣಿ ಮುಂದೆ ಬಂದಿರುವಂತದ್ದು. ಒಂದು ರಾಜ್ಯದಲ್ಲಿ ಹದಗೆಟ್ಟಿರುವಂತಹ ಕಾನೂನು ಸುವ್ಯವಸ್ಥೆ ಆದ್ರೆ ಮತ್ತೊಂದು ಮುಂಬರುವಂತಹ ಚುನಾವಣೆಗೆ ಯಾವ ರೀತಿ ಪಕ್ಷವನ್ನ ಕೊಂಡೊಯ್ಬೇಕು ಅನ್ನೋ ನಿರ್ಣಯಗಳು ಇವತ್ತು ರಾಜ್ಯ ಕಾರ್ಯಕಾರಿಣಿಯಲ್ಲಿ ಮಂಡನೆ ಆಗ್ತದೆ. Amar Prasad.
Thank you Madhusudan. ಈಗ ಕಾರ್ಯಕಾರಿಣಿಯ ಜಗದೀಶ್ ಶೆಟ್ಟರ್ ಮಾತನಾಡ್ತಿದ್ದಾರೆ, ಬನ್ನಿ ಏನ್ ಹೇಳ್ತಿದ್ದಾರೆ ಅಂತ ನೋಡೋಣ.
ಸದಸ್ಯರು ಮತ್ತು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ.
ಕೆಲಸವನ್ನು ನಾವು ಮಾಡಿದ್ವಿ. ಆದ್ರೆ ಸಿದ್ದರಾಮಯ್ಯನವರು ಕೊನೆಗೆ ನೀವು ನೋಡಬೇಕಾರ ಲೆಕ್ಕಾಚಾರ ಹಾಕಿದಾಗ ಈ ಬೆನಿಫಿಟ್ ನಮ್ಮ ರೈತರಿಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಐವತ್ತು ಸಾವಿರ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ ಒತ್ತಡಕ್ಕೆ ಮಣಿದು ಇವತ್ತೇನೋ ಸಾಲ ಮನ್ನಾ ಮಾಡಿದ್ದಾರೆ, ಅದರ ಬೆನಿಫಿಟ್ ಸಹಿತ ನಮ್ಮ ರೈತರಿಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇವತ್ತು ರೈತ ವಿರೋಧಿ. ಹೀಗಾಗಿ ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ರೈತರ ಆಕ್ರೋಶ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಇದರ ಜೊತೆಗೆ ಮತ್ತೊಂದು ಆಡಳಿತ ವೈಫಲ್ಯ, ದಿನನಿತ್ಯ ವರ್ಗಾವಣೆ. ಬಹುಶಃ ವರ್ಗಾವಣೆ ದಿನನಿತ್ಯ ಬೆಳಗ್ಗೆ ಪತ್ರಿಕೆ ತೆಗೆದು ನೋಡಿದ್ರೆ ಇಷ್ಟು ಜನ I P S ಅಧಿಕಾರಿಗಳು, ಇಷ್ಟು ಜನ I A S ಅಧಿಕಾರಿಗಳು, ಕೆ ಎಸ್ ಅಧಿಕಾರಿಗಳು ಟ್ರಾನ್ಸ್ಫರ್, ಇನ್ನು ಕ್ಲಾಸ್ ತ್ರೀ ಕ್ಲಾಸ್ ಫೋರ್ ಅವ್ರದಂಕಾರ ಮುಗಿದು ಹೋದಂತ ಕತಿ. ಅಂದ್ರೆ ವರ್ಗಾವಣೆ ಒಂದು ದಂಧೆ ಆಗಿದೆ, ವರ್ಗಾವಣೆ ಒಂದು ದಂಧೆ ಆಗಿದೆ.